ಇರ್ತಕ್ಕಂಥದ್ದು. ನಂತರದ ದಿನಗಳಲ್ಲಿ ಇವತ್ತು ಒಂದೊಂದು ಕೊಟ್ಟಿದ್ದೀವಿ ವ್ಯವಸ್ಥೆ. ಮುಂದಿನ ದಿನಗಳಲ್ಲಿ ಎಂಟನೇ ತರಗತಿ ಒಂದು, ಒಂಬತ್ತನೇ ತರಗತಿ ಒಂದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದೊಂದು ಶಾಲೆ, ಪ್ರೌಢಶಾಲೆಯಲ್ಲಿ ಕನಿಷ್ಠ ಈ ಒಂದು ಮೂರು ತರಗತಿಗಳನ್ನು ಕೊಡಬೇಕು ಅಂತಕ್ಕಂಥ ಆಲೋಚನೆ ಇಟ್ಕೊಂಡಿದ್ದೀವಿ. ಇದು ಸರ್ಕಾರದಿಂದ ಕೊಡುವಂಥದ್ದಲ್ಲ, ಇದು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ನಾವು ಪ್ರಯತ್ನ ಮಾಡಿ ತರಬೇಕು ಅಂತಕ್ಕಂಥ ಉದ್ದೇಶ ಇದೆ. ನಾನು ಹೇಳತಕ್ಕಂಥದ್ದು, ದಯವಿಟ್ಟು ಈ ವ್ಯವಸ್ಥೆಯನ್ನ ನಾವು ಬಳಸ್ಕೋಬೇಕು, ಇದನ್ನ ಉಪಯೋಗಿಸಿ ದಯವಿಟ್ಟು. ನಾನು ನೋಡಿದೆ ಮೊನ್ನೆ ಕೆಲವರು ವಿಡಿಯೋ ಮಾಡಿ ಕಳಿಸಿದ್ರು, ಬಹಳ ಸಂತೋಷ ಆಯ್ತು ನನಗೆ. ನೀವು ಯಾವುದೇ ಒಂದು ವಿಚಾರವನ್ನ ಬಹಳ ಸುಲಲಿತವಾಗಿ ಮಕ್ಕಳಿಗೆ ವಿವರಣೆ ಕೊಡೋದು ಸುಲಭ ಆಗುತ್ತೆ, ಅದ್ರ ಮೇಲೆ ಬರೀಲಿಕ್ಕೂ ಸಾಧ್ಯ ಇದೆ. ಕೇವಲ ಬರೀ ಒಂದು ಸಿನಿಮಾ ತೋರಿಸಿದಾಗ ತೋರಿಸೋದಲ್ಲ, ನೀವು ಯಾವ ರೀತಿ ಆಗುತ್ತೆ ಅಂತಕ್ಕಂಥದ್ದು, ಯಾವ ರೀತಿ ಕೆಲಸ ಮಾಡುತ್ತೆ ಅಂತಕ್ಕಂಥದ್ದು ತೋರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಮಕ್ಕಳು ಬಹಳ ಸುಲಭವಾಗಿ ಅದನ್ನ ಗ್ರಹಿಸ್ತಾರೆ, ಬಹಳ ಅವರ ನೆನಪಿನಲ್ಲಿ ಉಳಿತಕ್ಕಂಥದ್ದಾಗ್ತದೆ. ಮಕ್ಕಳು ನೀವು ನೆನಪಿನಲ್ಲಿ ಉಳಿದಾಗ ಮಾತ್ರ ಪರೀಕ್ಷೆಗಳಲ್ಲಿ ಅದನ್ನ ನೆನಪು ಮಾಡ್ಕೊಂಡು ಬರೀಲಿಕ್ಕೆ ಸುಲಭ ಆಗುತ್ತೆ. ಇದು ಒಂದು ಭಾಗ. ಆದ್ರೆ ನಾವು One School at a Time OSAT ಸಂಸ್ಥೆಯವರು ನಮ್ಮ ನೂತನ ನಮ್ಮ ವೆಂಕಟಕೋಟೆ ನೂತನ ಪ್ರೌಢಶಾಲೆಯಲ್ಲಿ ಇವತ್ತು ಒಂದು ಕಾಲು ಕೋಟಿಯಲ್ಲಿ ಇವತ್ತು ಕೊಠಡಿಗಳನ್ನು ಕಟ್ಟಿಸ್ಕೊಡ್ತಾ ಇದ್ದಾರೆ. ನಾನು ಮತ್ತೆ ಅವರಿಗೆ ವಿನಂತಿ ಮಾಡಿಕೊಂಡಿದ್ದೇನೆ. ಈಗ ಮತ್ತೆ ಜಗಕೋಟೆ ಮತ್ತು ರಾಘವಟಹಳ್ಳಿಯಲ್ಲಿ ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಅವರು ಮುಂದೆ ಇಟ್ಟಿದ್ದಾರೆ. ಅವರು ನಮ್ಮ ಬಾಬು ಅವರು ಗೊತ್ತಿರ್ತಕ್ಕಂಥವ್ರು, ಅವರ ಸಂಬಂಧಿಕರು. ಈ ರೀತಿ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಎಲ್ಲ ಸರ್ಕಾರ ಮಾಡ್ಲಿಕ್ಕಾಗಲ್ಲ, ಎಲ್ಲೆಲ್ಲಿ ವ್ಯವಸ್ಥೆ ಮಾಡೋಕ್ಕಾಗತ್ತೆ ಅವೆಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವೆಲ್ಲ ಮಾಡ್ಕೊಂಡು ನಾವು ಹೋಗ್ತಾ ಇದ್ರೆ ಮತ್ತೊಂದು ಕಡೆ ಮಕ್ಕಳ ಆದ ಏನೋ ದಾಖಲಾತಿ ಕಮ್ಮಿ ಆದ್ರೆ ಪ್ರಯೋಜನ ಇಲ್ಲ. ಮಕ್ಕಳಿಗೆ ಇವತ್ತು ನಂಬಿಕೆ ಬರಬೇಕು. ಇವತ್ತು ಖಾಸಗಿ ಶಾಲೆಯಲ್ಲಿರ್ತಕ್ಕಂಥ ಸೌಲಭ್ಯಗಳು ಇವತ್ತು ಸರ್ಕಾರದಲ್ಲಿ ಅದಕ್ಕಿಂತ ಜಾಸ್ತಿ ಇದೆ. ಒಳ್ಳೆ ರೀತಿಯಲ್ಲಿ ಇವತ್ತು ಗುಣಮಟ್ಟದ ಪಾಠ ಇವತ್ತು ಹೇಳ್ಕೊಡ್ತಾ ಇದ್ದಾರೆ. ಒಳ್ಳೆ ಫಲಿತಾಂಶ ಬರ್ತದೆ, ನಮಗೆ ಭವಿಷ್ಯತ್ತು ರೂಪಿಸ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಆ ಸಂದೇಶ ಮಕ್ಕಳಿಗೆ ಹೋಗ್ಬೇಕಾದ್ರೆ ನಿಮ್ಮ ಪಾತ್ರ ಬಹಳ ಮುಖ್ಯ ಇದೆ. ದಯವಿಟ್ಟು ಇದನ್ನ ನಾನು ತಮ್ಮೆಲ್ಲರಿಗೂ ಕಳಕಳಿಯಾಗಿ, ಯಾಕಂದ್ರೆ ಏನೋ ಶಿಕ್ಷಕರ ದಿನಾಚರಣೆ ಬಂತು, ಒಂದಷ್ಟು ಜನಕ್ಕೆ ಸನ್ಮಾನ ಮಾಡ್ತೀವಿ, ಇನ್ನೊಬ್ಬರಿಗೆ ಉತ್ತಮ ಶಿಕ್ಷಣ ಅಂತ ಕೊಡ್ತೀವಿ, ಎಲ್ಲ ಬರ್ತೀವಿ, ಮಾತಾಡ್ತೀವಿ ಅಂತ ಹೇಳಿ ಮಾತು ಊಟ ಮಾಡ್ಕೊಂಡು ಹೋದ್ರೆ ಪ್ರಯೋಜನ ಇಲ್ಲ. ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರನ್ನ ನಾವು ಇಂದಿಗೂ ನೆನೆಸ್ಕೊಳ್ತಾ ಇರ್ತಕ್ಕಂಥದ್ದು ಯಾತಕ್ಕೆ?
ಅವರ ಸಾಧನೆಯನ್ನು ನಾವು ಗಮನದಲ್ಲಿಟ್ಟುಕೊಂಡು ಅವರಾಗೆ ಇವತ್ತು ಮಹಿಳಾ ಶಿಕ್ಷಕಿಯಾಗಿ ನಮಗೆಲ್ಲ ಗೊತ್ತಿರ್ತಕ್ಕಂಥ ಸಾವಿತ್ರಿಬಾಯಿ ಫೂಲೆ ಅವರು ಕೂಡ ಅಷ್ಟೇ. ಇವತ್ತು ಬಹಳ ಜನ ಮಹಿಳೆಯರು ತಗೊಂಡಿದ್ರು. ತಾವೆಲ್ಲರೂ ಮುಂದಿನ ದಿನಗಳಲ್ಲಿ ಸಾವಿತ್ರಿಬಾಯಿ ಫೂಲೆ ತರ ನೀವೆಲ್ಲ ಆಗ್ಬೇಕಾಗುತ್ತೆ. ಆಗ್ತೀರಮ್ಮ? ಅದರಿಂದ ಎಲ್ಲ ಇವತ್ತು ನಮ್ಮ ಮುಂದೆ ಬಹಳ ಜನ ಆದರ್ಶವಂತರನ್ನ ನಾವು ಮುಂದೆ ಇಟ್ಕೊಂಡು ಮಕ್ಕಳಿಗೂ ಪಾಠ ಹೇಳ್ತೀವಿ, ನಾವು ಅದನ್ನೆಲ್ಲ ಅದ್ರ ಬಗ್ಗೆ ಮಾತಾಡ್ತೀವಿ. ಆದ್ರೆ ನಾವು ಮಾತ್ರ ಅದನ್ನ ನಮ್ಮ ಜೀವನಗಳಲ್ಲಿ ಆ ರೀತಿ ಅನುಕರಣೆ ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ. ದಯವಿಟ್ಟು ಈ ನಿಟ್ಟಿನಲ್ಲಿ ನೀವೆಲ್ಲ ಗಮನ ಕೊಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಮತ್ತೊಂದು, ಕರ್ನಾಟಕ ಪಬ್ಲಿಕ್ ಸ್ಕೂಲ್ಸ್ ಇವತ್ತು ಒಳ್ಳೆ ಮಾದರಿ ಆದಂತ ಇವತ್ತು ಕರ್ನಾಟಕ ಪಬ್ಲಿಕ್ ಶಾಲೆಯ ಒಂದು ಕಾನ್ಸೆಪ್ಟ್ ಇದೆ. ಇವತ್ತು ಬಹಳ ಜನ ಪೋಷಕರು ನಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯತ್ ಆಗ್ಬೇಕಾದ್ರೆ ಆಂಗ್ಲ ಮಾಧ್ಯಮದಲ್ಲಿ ಓದ್ಬೇಕು ನಮ್ಮ ಮಕ್ಕಳು. ಮುಂದೆ ಅವರಿಗೆ ಉನ್ನತ ಶಿಕ್ಷಣದಲ್ಲಿ ಅಥವಾ ಉದ್ಯೋಗ ಅವಕಾಶಗಳು ಬಂದಾಗ ನಿರ್ಭಯವಾಗಿ ಸುಲಲಿತವಾಗಿ ಆಂಗ್ಲ ಭಾಷೆಯನ್ನು ಮಾತಾಡಿದ್ರೆ ಮಾತ್ರ ಇವತ್ತು ಬದುಕು ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು ಇವತ್ತು ಪೋಷಕರಲ್ಲಿ ಬಹಳಷ್ಟಿದೆ. ಇವತ್ತು ನಾವು ಕೂಡ ಇವತ್ತು ಸರ್ಕಾರದಲ್ಲಿ ದ್ವಿಭಾಷಾ ಪದ್ಧತಿ ಇವತ್ತು ಬೈಲಿಂಗ್ವಲ್ ಅಂತಕ್ಕಂಥದ್ದನ್ನ ಅದನ್ನ ಇವತ್ತು ಅಳವಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಮ್ಮ ಶಾಲೆಗಳಲ್ಲಿ ಇವತ್ತು ಏನಿವತ್ತು ಅಂಗನವಾಡಿಯ ನಂತರ ಒಂದನೇ ತರಗತಿಗೆ ಸೇರ್ಪಡೆ ಆಗ್ತಾರೆ. ಈಗ ಅದೇ ಬದಲಾವಣೆ ಆಗ್ಬೇಕಾಗತ್ತೆ ಬರ್ತಕ್ಕಂಥ ದಿನಗಳಲ್ಲಿ. ಇವತ್ತೇನು ಕೆ ಪಿ ಎಸ್ ಅಲ್ಲಿ ಇವತ್ತು L K G, upper K G, L K G, U K G ನಂತರ ಪಿ ಯು ಸಿ ವರೆಗೂ ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಇವತ್ತು ನಮ್ಮ ಶಿಕ್ಷಣ ಸಚಿವರು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು ದೊಡ್ಡ ಮಟ್ಟದಲ್ಲಿ ಇವತ್ತು ಈ ರೀತಿಯಾದಂತಹ ಶಾಲೆಗಳನ್ನ ನಾವು ಹೆಚ್ಚು ಮಾಡಬೇಕಾಗತ್ತೆ. ಕೆ ಪಿ ಎಸ್ ಮಾದರಿ ಶಾಲೆಗಳನ್ನ ಪ್ರತಿ ತಾಲೂಕಿನಲ್ಲೂ ಇನ್ನ ಇನ್ನ ಒಂದೊಂದು ಎರಡೆರಡು ಮಾಡ್ಬೇಕಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಇಲ್ಲಿ ಸುಮಾರು ಎರಡು ಎರಡು ಮೂರು ಪ್ರಪೋಸಲ್ಸ್ ಅನ್ನ ನಮ್ಮ ಬಿ ಅವರು ಕಳಿಸಿದ್ದಾರೆ ಅಂತ ಕಾಣ್ತದೆ. ಯಾರು ಕಳಿಸಿಲ್ಲ? ಮೂರು ಪ್ರಪೋಸಲ್ಸ್ ಅನ್ನ ಇವತ್ತು ಕಳಿಸಿದ್ದಾರೆ. ಇದ್ರ ಜೊತೆಗೆ C S R, corporate social responsibility ಅಂತಕ್ಕಂಥದ್ದು ಕೈಗಾರಿಕೆ ಕೈಗಾರಿಕೋದ್ಯಮಗಳ ಮುಖಾಂತರ ಎರಡು ಸಾವಿರ ಕೋಟಿ ಬಂಡವಾಳವನ್ನು ಹೂಡಿಸಿ ಇದೇ ನಮ್ಮ ಶಾಲೆಗಳ ಆವರಣದಲ್ಲಿ ಅವರದೇ ಆದಂತಹ ಒಂದು ಆಲೋಚನೆಗಳ ಅನುಗುಣವಾಗಿ ಒಂದು ಮಾದರಿ ಶಾಲೆಗಳನ್ನ ಕೆ ಪಿ ಎಸ್ ಮಾದರಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ಸತತವಾಗಿ ಇವತ್ತು ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಚರ್ಚೆಗಳಾಗ್ತಾ ಇದೆ. ಬಹಳಷ್ಟು ಜನ ಈಗ ಮುಂದೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ತಾಲೂಕು ಅಥವಾ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಉತ್ತಮವಾಗಿ ನಡೀತಾ ಇರ್ತಕ್ಕಂಥ ಕಾಲೇಜಿನ.
ಖಾಸಗಿ ಶಿಕ್ಷಣ ಸಂಸ್ಥೆಗಳವರು ಅವರು ನಾಳೆ ಕೆಲವು ಶಾಲೆಗಳನ್ನ ದತ್ತು ತೆಗೆದುಕೊಳ್ತಕ್ಕಂಥದ್ದು ಇರ್ಬೋದು, ಅಲ್ಲಿ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಇಲ್ಲ ಅಲ್ಲಿ ಶಿಕ್ಷಕರ ಕೊರತೆ ಇದ್ರೆ ಆ ಶಿಕ್ಷಕರನ್ನ ಅವರ ಅವರೇ ನೇಮಕ ಮಾಡಿ ಅವರಿಗೆ ಸಂಬಳ ಕೊಟ್ಟು ನಡೆಸ್ತಕ್ಕಂಥ ನಿಟ್ಟಿನಲ್ಲಿ ಕೂಡ ಈ ರೀತಿಯಾಗಿ ಕೂಡ ಇವತ್ತು ಚರ್ಚೆಗಳು ಬಹಳಷ್ಟು ನಮ್ಮ ಸರ್ಕಾರದ ಮಟ್ಟದಲ್ಲಿ ಇವತ್ತು ಆಗ್ತಾ ಇದೆ. ಆ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನಮ್ಮ ಸರ್ಕಾರ ಶಿಕ್ಷಣ ಕ್ಷೇತ್ರವನ್ನ ಬಹಳಷ್ಟು ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು. ಇವತ್ತು ಏನಾದರೂ ಒಂದು ಅಮೂಲಾಗ್ರವಾದಂತಹ ಒಂದು ಬದಲಾವಣೆ ತರಲೇಬೇಕು ಅಂತಕ್ಕಂಥ ಒಂದು ದೃಢವಾದಂಥ ತೀರ್ಮಾನವನ್ನ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬಹಳಷ್ಟು ಇದರ ಬಗ್ಗೆ ಸಭೆಗಳನ್ನ ಮಾಡಿ ಇವತ್ತು ಆ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ಇವೆಲ್ಲ ಮಾಡಿದ್ರು ಸಹ ಅಂತಿಮವಾಗಿ ಬರ್ತಕ್ಕಂಥದ್ದು ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಪ್ರಾಮಾಣಿಕತೆ, ನಿಮ್ಮೆಲ್ಲರ ಬದ್ಧತೆ, ನಿಮ್ಮೆಲ್ಲರ ಸಮಾಜಕ್ಕೆ ಏನಾದರೂ ಕೊಡಬೇಕು, ನಮ್ಮಿಂದ ನಮ್ಮದು ಒಂದು ಕೊಡುಗೆ ಇದೆ, ಭವ್ಯ ಭಾರತವನ್ನ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಮ್ಮದು ಕೊಡುಗೆ ಇರಬೇಕು ಅಂತಕ್ಕಂಥ ಮನಸ್ಥಿತಿಯಿಂದ ತಾವು ಕೆಲಸ ಮಾಡಿದ್ರೆ ಪ್ರಾಮಾಣಿಕವಾಗಿ ಸರ್ಕಾರಗಳು ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಸಹಕಾರಿಯಾಗುತ್ತೆ ಮತ್ತು ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ಫಲಿತಾಂಶಗಳು ನಮ್ಮ ಮಕ್ಕಳಿಂದ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಉಳಿದ ಹಾಗೆ ನಮ್ಮ ಶಿಕ್ಷಣ, ನಮ್ಮ ಉನ್ನತ ಶಿಕ್ಷಣಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಬದಲಾವಣೆಗಳನ್ನ ಉದ್ಯೋಗ ಲಭ್ಯತೆಗೆ ಅನುಗುಣವಾಗಿ ಶಿಕ್ಷಣವನ್ನ ಪಠ್ಯಗಳಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೂಡ ನಾವು ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಹೊಸ ಡಿಗ್ರಿ ಕೋರ್ಸ್ ಅನ್ನ ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಬೆಳಗ್ಗೆ ಈಗಾಗಲೇ ನಾನು ನೋಡ್ತಾ ಇದ್ದೆ, ವಾಟ್ಸಪ್ ಅಲ್ಲಿ ಫೋಟೋ ಕಳಿಸಿದ್ರು. ನಮ್ಮ ಕಾಲೇಜಿನ ಪ್ರಾಧ್ಯಾಪಕರು ಅಥವಾ ಸಹಾಯಕ ಸಹ ಪ್ರಾಧ್ಯಾಪಕರನ್ನ ಇವತ್ತು ಒಂದು ರಿಟೈಲ್ ಔಟ್ಲೆಟ್ಗೆ ಕರ್ಕೊಂಡೋಗಿ ಅವ್ರಿಗೆ ಅಲ್ಲಿ ಯಾವ ರೀತಿ ವಾತಾವರಣ ಇರ್ತದೆ, ಯಾವ ಪರಿಸರ ಇರ್ತದೆ, ಮಕ್ಕಳನ್ನ ಯಾವ ರೀತಿ ನಾಳೆ ತಯಾರು ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಇವತ್ತು ನೇರವಾಗಿ ಅವರಿಗೆ ಆ ಒಂದು ಅನುಭವವನ್ನ ಕೊಡ್ತಕ್ಕಂಥ ಪ್ರಯತ್ನ. ಯಾಕಂದ್ರೆ Apprenticeship Embedded Degree Programme A E D C ಅಂತಕ್ಕಂಥ ಕಾರ್ಯಕ್ರಮ ಇಡೀ ದೇಶದಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಾವಿರದ ನಾನೂರಕ್ಕಿಂತ ಹೆಚ್ಚು ಜನ ಮಕ್ಕಳು ನಾಲ್ಕು ಕೋರ್ಸ್ಗಳಲ್ಲಿ ಇವತ್ತು ನಲವತ್ತೈದು ಕಾಲೇಜುಗಳಲ್ಲಿ ಇವತ್ತು ಪ್ರವೇಶಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಚಾರ. ಆ ವಿಚಾರದಲ್ಲಿ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಜೊತೆ ನೇರವಾಗಿ ಆ ಕಾಲೇಜಿನವರೇ ಒಡಂಬಡಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಇವತ್ತು ಬಿ ಕಾಮ್ ರಿಟೈಲ್ ಏನ್ ಇವತ್ತು ನೀವು ಶಾಪಿಂಗ್ ಮಾಲ್ಗಳನ್ನು ನೋಡ್ತೀರಿ, ಕ್ರೋಮಾ ಇರ್ಬೋದು, ರಿಲಯನ್ಸ್ ಇರ್ಬೋದು, ಇಲ್ಲೆಲ್ಲ ಉದ್ಯೋಗ ಮಾಡ್ತಕ್ಕಂಥವ್ರು ಯಾರ್ಯಾರಿದ್ದಾರೆ, ಅಲ್ಲಿ ಉದ್ಯೋಗಗಳು ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಮೂರು ವರ್ಷ ಕೋರ್ಸ್ ಅಲ್ಲಿ ಎರಡು ವರ್ಷ ಥಿಯರಿಟಿಕಲ್ ನಾಲೆಜ್ ತಗೊಳ್ತಾರೆ, ಪಠ್ಯಗಳ ಒಂದು ಮಾಹಿತಿ ಪಡ್ಕೊಳ್ತಾರೆ ಶಿಕ್ಷಣವನ್ನ. ಅಂತಿಮ ವರ್ಷದಲ್ಲಿ ಐದು ಮತ್ತು ಆರನೇ ಸೆಮಿಸ್ಟರ್ ಅಲ್ಲಿ ನೇರವಾಗಿ ಕ್ರೋಮಾ ಔಟ್ಲೆಟ್ ಇರ್ಬೋದು, ರಿಲಯನ್ಸ್ ಔಟ್ಲೆಟ್ ಇರ್ಬೋದು, ಇಂಥ ಕಡೆ ಅವರನ್ನ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟು ಪ್ರತಿ ತಿಂಗಳು ಕನಿಷ್ಠ ಏಳು ಎಂಟು ಸಾವಿರದಿಂದ ಹತ್ತೊಂಬತ್ತು ಇಪ್ಪತ್ತು ಸಾವಿರ ಪ್ರತಿ ತಿಂಗಳು ಅವರಿಗೆ ಸ್ಟೈಪಂಡ್ ಕೊಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಅವರು ಅಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನ ಕಳೆದು ಮಾಡಿದಾಗ ನೇರವಾಗಿ ಅವರಿಗೆ ಉದ್ಯೋಗ.